ಅವ್ರ ಕರ್ಯಾಗ
1000 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆದಿತ್ತಿದ್ರ ಜನ್ಮ.
ಹೆಂಗ?
ಕೆಲಸ ಬೇಡ ತಮ್ಮ.
ಹಾ ಹಾ.
ಇದನ್ನ ತಿಕ್ಕಾಡೆ ಕೊಲ್ತಾವ ಬರೀ.
ಬರೇ ಓಡಿಸ್ಯಾಡಿ.
ಓಡಿಸ್ಯಾಡಿ ಹಂಗ.
ಹಾ ಹಾ.
ಇದೇನು ಹೇಳತ್ತಿದಿಲ್ಲ ಈ ಡಂಬರಾಟ?
ಹಾ, ಹೇಳ್ತಾನು.
ಏನ ಗಂಡ ದೇವರು ಬಹಳ ದೊಡ್ಡವ.
ಗಂಡ ದೇವರು ದೊಡ್ಡವತ್ತ ಹೇಳ್ತಾನ.
ಕೃಷ್ಣ ಪರಮಾತ್ಮಗ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂದಿ.
ಹಾ ಹಾ ಹಾ, ಹೇಳ್ಯಾನು.
ದೇವರಿಗೆ ಸಾವ ಕೇಡ ಇಲ್ಲತ್ತ ನಿನಗೆ ಯಾವ ಮಗ ಹೇಳ್ಯಾನ?
ಯಾಕ?
ಒಂದಾನೊಂದು ಟೈಮದೊಳಗ ಯಾವ ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡಿಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಏನಾತ್ರಿ? ಏನಾತು? ಏನಾತ ಅವಾಗ?
ಬರೇ ನಮ ನಿಮ್ಮಂತ ಒಂದು ನರ ಮಾನವ.
ಏನ್ ಮಾಡಿದ?
ಬ್ಯಾಟಿ ಆಡುವಂತ ನರಮಾನವ ಮನುಷ್ಯ.
ಹಾ ಹಾ.
ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡೆದ್ರ ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ.
ಹಾ, ಏನಾತು? ಹೌದ್ ಹೌದು.
ಮತ್ತ ದೇವ್ರು ಸತ್ತಾನೋ ಯಾನ ಜೀವಂತದಾನೋ?
ಹಾ, ಕೃಷ್ಣ ಪರಮಾತ್ಮ ದೊಡ್ಡವತ್ತ ನೀನ ಹೇಳ್ತಿ.
ಬರೇ ಒಂದು ಮನುಷ್ಯನ ಕೈಯಾಗ ಯಾಕ ಸಿಕ್ಕ ಸತ್ತ?
ಸಾದಾ ಮನುಷ್ಯನ ಕೈಯಾಗ.
ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮದು.
ಹಾ, ಯಾಕ?
ನೀವು ರಾಮ ಅವತಾರ ಇದ್ದಾಗ ವಾಲಿ ಹೊಡೆದಿದ್ದಿ.
ಹಾ ಹಾ.
ಅವನ ವಾಲಿ ಬಂದು ನಿನಗ ಹೊಡಿಬೇಕಾಗೈತಿ ಇಲ್ಲಿ.
ಹೌದೌದು.
ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ.
ಹೋ, ಹೆಂಗ್ರಿ?
ಅದಕ್ಕೆ ಹೇಳ್ತಾರ ನೋಡ್ತಮ್ಮ.
ಏನ್ ಹೇಳ್ತಾರ?
ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ. ಉಂಡೊಳದಾಗಲ ತಮ್ಮ ತಗದಿಡು ನಾಳಿನ್ಯಾರಿಗೆ. ಉಂಡೊಳದಾಗಲ ತಗದಿಡು ನಾಳಿನ್ಯಾರಿಗೆ.
ತಮ್ಮ
ಏನು ಮಾಡ್ತೀವ ಅದನ್ನ ಉಣ್ಬೇಕಾಗ್ಯದ.
ಹೌದ್ ಹೌದು.
ಅದು ಉಣ್ಬೇಕಾಗ್ಯದ, ಚುನುಮುರಿ ಧೂಳು ಮ್ಯಾಗ ಹಾರಬೇಕಾಗ್ಯದ.
ಹಾರಬೇಕಾಗ್ಯದ.
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ. ಹೆಂಗ?
ಏನ ಗಂಡ ದೇವ್ರ ದೊಡ್ಡದ.
ದೊಡ್ಡವ್ರು ಅಂತ ಹೇಳ್ತಾರ.
ಅವ ಹೆಂಗ ದೊಡ್ಡವ ಆಗ್ತಾನ ನೋಡುನು ತಮ್ಮ.
ಹಾ ಹಾ.
ನಿಮ್ಮ ಗಂಡ ದೇವ್ರ ಏನು ದೊಡ್ಡ ಅಂದಿಲ್ಲ?
ಹಾ, ಹೇಳು.
ಪಂಡ್ರಾಪುರದ ವಿಠಲ ದೊಡ್ಡವನತ್ರಿ.
ಹ್ಞೂ, ಹತ್ತ ಹತ್ತ ಅವತಾರ ತಾಳ್ದವತ್ತಿವ.
ನಿನ್ನ 10 ಅವತಾರ ಆಗ್ಬೇಕಾದ್ರ ದಗದ ಬ್ಯಾರೆ ಆಗೈತಿ.
ಹೆಂಗಾಗ್ಯದ?
ಅದಕ್ಕೆ ತಮ್ಮ ನಡೀರಿ ಸಣ್ಣಂಗೆ.
ಹಾ ಹಾ. ಹಾ ಹಾ.
ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕಾಗಂಗಿಲ್ಲ?
ಹಾ ಹಾ. ಹಾ ಹಾ, ಕೇಳಿತ್ರಲ್ಲ.
ಆ?
ಹಾ ಹಾ, ಕೇಳಿತು.
ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕಾಗಂಗಿಲ್ಲ ನಟ್ಲಿ ಅವ್ರೊಂದು ಹೇಳ್ಯಾರಿ.
ಇವು ಏನ್ ಹೇಳ್ತಾನ?
ಏನ್ ಮಾಡಿಳತ್ರಿ?
ಹಾ ಹಾ, ಏನ?
ನನ್ನ ತಾಯಿ ಗೊಂಬೆ ತಯಾರು ಮಾಡುವಾಗ
ಹಾ ಹಾ.
ಎಲ್ಲಾರು ಲಕ್ಷ ಕೊಟ್ಟು ಕೇಳಿರಿ.
ಹಾ, ಕೇಳ್ಯಾರ್ಲ.
ಆದಿಶಕ್ತಿ ಗೊಂಬೆ ತಯಾರು ಮಾಡುವಾಗ ಜೋಡ್ನ ಮಾಡುದ ಮರ್ತಿಳತ್ರಿ ಅದಕ್ಕ.
ಏನ್ ಮಾಡ್ಯಾರತ್ತ? ಹಾ ಹಾ. ಹ್ಞೂ, ಹಾ, ಜೋಡಣ ಮಾಡಿದಿಲ್ಲ ಅಂತ ಇವು ಹೇಳ್ತಾನ.
ತಮ್ಮ.
ಹಾ ಹಾ.
ಜೋಡ್ನ ಮಾಡುದ ಮರ್ತಿಳು.
ಹಾ ಹಾ.
ಅದಕ್ಕ ಆ ಗಣಪತಿಗೆ ಮತ್ತ ಜೋಕುಮಾರ್ಗ ಮಾರಿ ಆಗಂಗಿಲ್ಲ.
ಹಾ, ಇವು ಹೇಳತ್ತಾನು.
ಏ ಸುರೇಶ,
ನನಗ್ ಸಂಶಯ ಬರ್ತದ.
ಏನಂತ ಹೇಳಿ?
ಆ ಜೋಡ್ನ ಏನಾರ ಡೊಗ್ಗಿ ನೋಡ್ಲಕ್ ಹೋಗಿದ್ರ ನಾತ್ ನನಗ್ ಸಂಶಯ ಬರ್ತೈತಿ.
ನಿನಗದ್ಲದ ಅದಕ್ಕ ತಮ್ಮ,
ಹಾ ಹಾ.
ಜೋಡ್ನ ಇಲ್ಲ ಅಂತ ಹೇಳಿ.
ಹ್ಞೂ, ಹೇಳನು.
ಜೋಡ್ನ ಇಲ್ಲದವಂಗ ಇಬ್ರು ಮಕ್ಕಳು ಹೆಂಗ ಹುಟ್ರು?
ಹ್ಞೂ, ಇಬ್ರು ಮಂದಿ ಮಕ್ಕಳು ಹೆಂಗ ಹುಟ್ರ?
ಶುಭ ಲಾಭ ಇಬ್ರು ಮಕ್ಕಳ ಜನ್ಮ ತಾಳ್ಯಾರ.
ತಗೋರಿ, ಕುರುಕುರಿ ಹಾಕೋರಿ, ಕಿರಿಕಿರಿ ಇಲ್ದ ಹಾಡ್ರಿ.
ಕುರ್ಕುರಿ ಹಾಕು, ಕುರ್ಕುರಿ ತಿಂದು ಕಿರಿಕಿರಿ ಇಲ್ದ ಹಾಡತಿಯಪ್ಪ.
ಹ್ಞೂ.
ಇರ್ಲಿ ಬೇಕ, ಎಲ್ಲಾನ ಬೇಕು.
ಹಾ ಹಾ.
ಅದಕ್ಕೆ
ಹೆಂಗ?
ಮತ್ತ ಮೇಲಾಗಿ ಗಣಪತಿಗೆ ಇಬ್ರು ಹೆಂಡ್ರದಾರ.
ಏನತ್ತಾರು? ಹಾ, ಇಬ್ರು ಹೆಂಡ್ರದಾರ.
ರೀತಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏದಾರ್ಲ?
ಮತ್ ಜೋಡ್ನ ಇಲ್ಲದವ ಇಬ್ರು ಹೆಂಡ್ರನ್ನ ಹೆಂಗ ಆಳ್ತಿದ್ದ?
ಹೆಂಗ ಆಡಿದ?
ಹಾ.
ಹಾ ಹಾ.
ನಿನ್ನ ಮಾತಿನಂತಿನ ಹೋಗ್ಲಿ ಸುರೇಶ.
ಹೌದೌದ್ರಿ.
ಬಂದ್ರ ಪಕ್ಕ ಇನ್ನ ಮುಂದಿನ ಸಂದಿಗೆ ಟೈಮ್ ಐತಿ, ಬಿಡುಗಡೆ ಮಾಡ.
ಆದ್ರೆ ಬಿಡುಗಡೆ ಮಾಡು.
ನನಗ ಆಗಂಗಿಲ್ಲ ಅಂತ ಹೇಳಿ ಮ್ಯಾಲ ಕೈ ಎತ್ತು.
ಹಾ ಹಾ. ಹಾ ಹಾ.
ನನಗ ಶರಣಾಗೋದು ಬೇಕಾಗಿಲ್ಲ.
ಹೌದ್ ಹೌದ.
ಇದನ್ನ ದೈವ ಕೂತದಲ್ಲ, ಇವ್ರ ಮುಂದ ಮೂರು ಸಲ ಮುಕ್ಕಳಿ ಹೇಳಿ ರೋಕ್ ಬೈ ಟೋಕ್ ನಿನಗ ನಾ ಹೇಳ್ತಾನ.
ಹಾ ಹಾ. ಹೌದೌದ್ರಿ.
ಅದಕ್ಕ ತಮ್ಮ
ಇನ್ನ ಒಂದು ಬಿಟ್ಟು ಹೋಗ್ಯಾನವ.
ಏನತ್ತ?
ಶ್ರವಣ್ ಕುಮಾರ್ ತಾಯಿ ತಂದೆ ಕಣ್ಣು ಕೂಟ ಆಗ್ಯಾವ.
ಹೌದ್.
ಅವು ಯಾವಾಗ ಆಗ್ಯಾವ, ಏನ ತಳದಾಗ ಆಗ್ಯಾವ ಅಂತ ಕೇಳೈತಿ.
ಹೌದು.
ಮತ್ತ ಅದನ್ನ ಅಲ್ಲೇ ಬಿಟ್ಟಾನ.
ಹೌದ.
ಶ್ರವಣ್ ಕುಮಾರ್ ಏನು ಹೇಳಿಲ್ಲ ಅವ.
ಇವಂಗ ಬಂದ್ರನ ಹೇಳಿ ಅನ್ಲ, ಬರ್ಲಿಕ್ಕ ಏನ್ ಹೇಳ್ತಾನವ?
ಹ್ಞೂ, ನನಗೂ ಕುರ್ಕುರಿ ಹಾಕ್ಯಾರ್ರಿ. ಹ್ಮ್.
ನೀವು ಹಂಗ ತಾಳ ಬಾರ್ಸ್ಕೋತ ತಿನ್ನೋದೈತಿರತನು.
ಹ್ಞೂನ್ರಿ.
ಅದಕ್ಕ ತಮ್ಮ ನಡಿಲಿ.
ಹಾ ಹಾ.
ನಾವೇ ದುಡಿದು ನಾವೇ
ಊಟ ಮಾಡುವಾಗ
ಏ ನಿಮ್ಮ ದೇವರ
ಬಾಳ ಹೆಂಗೈತೆ?
ಏ ನಮ್ಮ ಸುಖ ದುಃಖ ನಾವೇ ನಿಮ್ಮ ದೇವರ
ನೋಡದೆ ಎಲ್ಲೈತೆ ಮೋತೆ ಕೋತ ಕೆಳಗೋದೆ ಹಾಗೆ ಹಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡ ನಿಮ್ಮ ದೇವರ ಎಲ್ಲೈತೆ ಕೋತ ಕೇಳಕೋತಿ.
ಮೋತೆ
ನೀನೇ ದೇವರಂತ ಯಾರ,
ತಾನ ಹೇಳ.
ನೀನೇ ದೇವರಂತ ಯಾರ ಅರಿತಾರ ಹೇ, ಯಾರ ಅರಿತಾರ? ನೀನೇ ದೇವರಂತ ಯಾರ ಏ ದೇವರನ್ನು ಮಾತ ಏ ದೇವರಿದ್ದಾರ ದೇವೇನ ರಾತ್ರಿ ಹಗಲೇ ಹೆಂಗ ಏನ ಉಣತಾತಿ, ಹೆಂಗ ತಿರಗತಾತಿ?
ನಡೀತದೆ.
ಏ ದೇವರಿದ್ದಾರ ದೇವಿನ ಕಾರ್ಖಾನೆ ಉಣತಾತಿ, ಹೆಂಗ ನಡಿತಾತಿ, ಹೆಂಗ
ರಾತ್ರಿ ಹಗಲ ಹೆಗ ತಿರುಗತಾತೆ.
ಇದು ಅಲ್ಲದ ಗಂಡ ಹಾಡೋರೇನೇನ?
ಏನತಾನ?
ಏ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ ಮಂದ್ಯಾಗ. ತಮ್ಮ ಒಳಗ ಸರಾಯಿ ಬಾಟ್ಲಿ ಸೇರ್ಯಾಳ ಕಾಕನ ಮೈಯಾಗ. ಒಟ್ಟ ಲಯ ಮಾತ್ರ ಎದ್ದ ತಪ್ಪ ಕೇಳೋ ಹೆಂಗ ಹೆಂಗ. ಏ ಜಾತ್ರೆ ಒಳಗ ಎಲ್ಲ ತಮ್ಮ ಎಲ್ಲ ತರ ನಡಿಯತ್ತ.
ಏನಾಗ್ತದ?
ಏ ಇದು ಒಳಗ ಗಂಡ ಹಾರ ಕೇಳಿ ಒಂದು ಒಂದು ಪ್ರಶ್ನೆ ಉತ್ತರ ಕೊಟ್ಟ ಹೋಗುವೇನ.
ಯಾವಾಗ? ಇನ್ನು ಸಾಕ್ರಿ.
ತಮ್ಮ.
ಹಾ, ಹೆಂಗ?
ಹಾ, ಒಮ್ಮೆ ಸುರಿ ಬಿಡ್ರಿ.
ಹ್ಞೂ, ಒಮ್ಮೆ ಸುರಿ ಬಿಡ್ರಿ.
ಮತ್ ಸುನ್ಮುರಿ ಆಟ ಹಾಕಿ ಅದು ಅಲ್ಲದೆಲ್ಲ ಬೇಕಲ್ಲ ಮತ್ತ.
ಹ್ಞೂ, ಬೇಕಲ್ಲ.
ಹಂಗ ತಮ್ಮ.
ಹಾ ಹಾ.
ಏನು ಕೇಳ್ತಾರಪ್ಪ ಅಂದ್ರೆ, ಒಟ್ಟ ಗಂಡ ದೇವ್ರ ದೊಡ್ಡವ.
ಏನತ್ತಾರು? ಹಾ, ದೊಡ್ಡ ಮಾತು ಹೇಳತಾನು.
16,000 ಗೋಪಿಕಾ ಸ್ತ್ರೀಯರೊಳಗ
ಹಾ, ಏನಾಗ್ಯದ?
ಕೃಷ್ಣ ಪರಮಾತ್ಮ ನಾವಂತ ಒಬ್ಬನ ಇದ್ದತ್ತ.
ಹಾ ಹಾ, ಹೇಳತಾನು.
ಏನಂತ ಹೇಳಿ?
ಏನತ್ತ?
ಕೃಷ್ಣ ಪರಮಾತ್ಮ ಅಂದ್ರೆ ಹೆಂಗತ್ತ ತಮ್ಮ?
ಕೃಷ್ಣ ಪರಮಾತ್ಮ 16,000 ಹ್ಯಾಂಡ್ರಿದ್ರು ಬಾಳ ಬ್ರಹ್ಮಚಾರಿ ಅಂತ ಹೇಳಿ ಬಿರ್ದೈತೆ ಅವಂಗ ಅಂತ ಹೇಳ್ತಾನ.
ಹಾ ಹಾ ಹಾ. ಮಾ ಇದು ಅಲ್ಲದ.
ಏನತಾನು?
ಅವನ ಲೆಕ್ಕ ಹೆಂಗ ಮಾತಾಡುದ?
ಅವನಲ್ಲಿ ಯಾಕೆ ಹೆಂಗ?
16,000 ಗೋಪಿಕಾ ಸ್ತ್ರೀಯರು ನನಗ ಕೃಷ್ಣ ಪರಮಾತ್ಮ ಹೆಂಗದಾನಲ್ಲ, ಹಂಗ 100 ಕುರಿಯಾಗ ಒಂದು ಟಗರಿದ್ದಂಗ ನನ್ನ ಪರಮಾತ್ಮನು ಲೆಕ್ಕ ಐತಿ ಒಂದು ಮಾತಾಡೋದು.
ಹಾ ಹಾ. ಹ್ಞೂ, ಇವನಲ್ಲಿ ಯಾಕೆ ಹಂಗೈತ್ ನೋಡ್ರಿ.
16,000 ಗೋಪಿಕಾ ಸ್ತ್ರೀಯರೊಳಗ ಕೃಷ್ಣ ಪರಮಾತ್ಮ ಒಬ್ಬ ಇದ್ದ ಅಂತ ಹೇಳ್ದಿ.
ಹಾ ಹಾ. ಹೇಳ್ತಾನು.
ಸುಮ್ಮ ಏನೋ ಅವ್ರ 16,000 ಹೆಣ್ರಿ ಎಲ್ಲ
ಸೋಮ ಕೂತಾರು ಗಪ್ಪ.
ಸುಮ್ಮ ಗಪ್ಪು ಕೂತಾರು ಪಾಡ ನಿನ್ನ ಜನ್ಮ.
ಹಾ ಹಾ.
ಜರ್ ಕರ್ತ.
ಏನಾಗ್ತಿತ್ತು?
ಎಲ್ಲಾರು ಕೂಡಿ ಒಮ್ಮೆ ಎದ್ದಿದ್ರಂದ್ರ
16,000 ಹೆಂಡ್ರ ಎಲ್ಲ ಒಮ್ಮೆ ಬಂದಿರಂದ್ರೆ ನಿಮ್ ಕೃಷ್ಣ ಪರಮಾತ್ಮ ಏನ್ ಮಾಡ್ತಿದ್ದ?
ಪಾವ್ ಕಿಲೋ ಎಣ್ಣೆ ತಗೊಂಡೇನ್ ಹಸ್ತಿದ್ದಿ ಕಂಬಗಿ ಕಡೆ ಮಾರಿ ಮಾಡಿ.
ಹೋ.
ಏನ್ ಮಾಡ್ತಿದ್ದಿ?
ಇದು ಹೆಂಗ ಆಗ್ತತಿ ಉದಾಹರಣೆ?
ಇದು ಉದಾಹರಣೆ ಹೆಂಗಾಗ್ತತಿ ಗೊತ್ತೇನಾ?
1000 ಕರ್ಯಾಗ.
1000 ಕುರಿಯಾಗ ಒಂದು ಟಗರ ಬಿಟ್ಟಂಗ ಆದಿತ್ತಿದ್ರ ಜನ್ಮ.
ಹೆಂಗ?
ಕೆಲಸ ಬೇಡ ತಮ್ಮ.
ಹೋ ಹಾ.
ಇದನ್ನ ತಿಕ್ಕಾಡೆ ಕೊಲ್ತಾವ ಬರೀ.
ಬರೇ ಓಡಿಸ್ಯಾರಿ.
ಓಡಿಸ್ಯಾಡಿ ಹಂಗ.
ಹಾ ಹಾ.
ಇದೇನು ಹೇಳತ್ತಿದಿಲ್ಲ ಈ ಡಂಬರಾಟ?
ಹಾ, ಹೇಳ್ತಾನು.
ಏನ ಗಂಡ ದೇವರು ಬಹಳ ದೊಡ್ಡವ.
ಗಂಡ ದೇವರು ದೊಡ್ಡ ಅಂತ ಹೇಳ್ತಾನ.
ಕೃಷ್ಣ ಪರಮಾತ್ಮ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂದಿ.
ಹಾ ಹಾ ಹಾ, ಹೇಳ್ಯಾನು.
ದೇವರಿಗೆ ಸಾವ ಕೇಡ ಇಲ್ಲ ಅಂತ ನಿನಗೆ ಯಾವ ಮಗ ಹೇಳ್ಯಾನ?
ಯಾಕ?
ಒಂದಾನೊಂದು ಟೈಮದೊಳಗ ಯಾವ ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡಿಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಏನಾತ್ರಿ? ಏನಾತು? ಏನಾತ ಅವಾಗ?
ಬರೇ ನಮ್ಮ ನಿಮ್ಮಂತ ಒಂದು ನರ ಮಾನವ.
ಏನ್ ಮಾಡಿದ?
ಬ್ಯಾಟಿ ಆಡುವಂತ ನರಮಾನವ ಮನುಷ್ಯ.
ಹಾ ಹಾ.
ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡೆದ್ರ ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ.
ಹಾ, ಏನಾತು? ಹೌದ್ ಹೌದು.
ಮತ್ತ ದೇವ್ರು ಸತ್ತಾನೋ ಯಾನ ಜೀವಂತದಾನೋ?
ಹಾ, ಕೃಷ್ಣ ಪರಮಾತ್ಮ ದೊಡ್ಡವತ್ತ ನೀನ ಹೇಳ್ತಿ.
ಬರೇ ಒಂದು ಮನುಷ್ಯನ ಕೈಯಾಗ ಯಾಕ ಸಿಕ್ಕ ಸತ್ತ?
ಸಾದಾ ಮನುಷ್ಯನ ಕೈಯಾಗ.
ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮದು.
ಹಾ, ಯಾಕ?
ನೀವು ರಾಮ ಅವತಾರ ಇದ್ದಾಗ ವಾಲಿ ಹೊಡೆದಿದ್ದಿ.
ಹಾ ಹಾ.
ಅವನ ವಾಲಿ ಬಂದು ನಿನಗ ಹೊಡಿಬೇಕಾಗೈತಿ ಇಲ್ಲಿ.
ಹೌದೌದು.
ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ.
ಹೋ, ಹೆಂಗ್ರಿ?
ಅದಕ್ಕೆ ಹೇಳ್ತಾರ ನೋಡ್ತಮ್ಮ.
ಏನ್ ಹೇಳ್ತಾರ?
ನೀ ಮಾಡಿದ್ದು ನೀನು ಉಣ್ಣು, ನೀಡಬ್ಯಾಡು ಯಾರಿಗೆ. ಉಂಡುಳದಾಗಲ ತಮ್ಮ ತಗದಿಡು ನಾಳಿನ್ಯಾರಿಗೆ. ಉಂಡುಳದಾಗಲ ತಗದಿಡು ನಾಳಿನ್ಯಾರಿಗೆ.
ತಮ್ಮ
ಏನು ಮಾಡ್ತೀವ ಅದನ್ನ ಉಣ್ಬೇಕಾಗ್ಯದ.
ಹೌದ್ ಹೌದು.
ಅದು ಉಣ್ಬೇಕಾಗ್ಯದ, ಚುನುಮುರಿ ಧೂಳು ಮ್ಯಾಗ ಹಾರಬೇಕಾಗ್ಯದ.
ಹಾರಬೇಕಾಗ್ಯದ.
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ. ಹೆಂಗ?
ಏನ ಗಂಡ ದೇವ್ರ ದೊಡ್ಡದ.
ದೊಡ್ಡ ಅವ್ರು ಅಂತ ಹೇಳ್ತಾರ.
ಅವ ಹೆಂಗ ದೊಡ್ಡವ ಆಗ್ತಾನ ನೋಡುನು ತಮ್ಮ.
ಹಾ ಹಾ.
ನಿಮ್ಮ ಗಂಡ ದೇವ್ರ ಏನು ದೊಡ್ಡ ಅಂದಿಲ್ಲ?
ಹಾ, ಹೇಳು.
ಪಂಡ್ರಾಪುರದ ವಿಠಲ ದೊಡ್ಡವನತ್ರಿ.
ಹ್ಞೂ, ಹತ್ತ ಹತ್ತ ಅವತಾರ ತಾಳ್ದವತ್ತಿವ.
ನಿನ್ನ 10 ಅವತಾರ ಆಗ್ಬೇಕಾದ್ರ ದಗದ ಬ್ಯಾರೆ ಆಗೈತಿ.
ಹೆಂಗಾಗ್ಯದ?
ಅದಕ್ಕೆ ತಮ್ಮ ನಡೀರಿ ಸಣ್ಣಂಗೆ.
ಹಾ ಹಾ. ಹಾ ಹಾ.